ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಭಾಳ ಅಪರೂಪದ ಪುಸ್ತಕ ಲೋಕಾರ್ಪಣೆಯಲ್ಲಿ ತಾವುಗಳೆಲ್ಲ ಕಳೆದೊಂದು ತಾಸಿಗಿಂತ ಹೆಚ್ಚಿನ ಸಮಯವನ್ನು ಇಲ್ಲಿ ಕಳೆದಿದ್ದೇವೆ ವಚನ ದರ್ಶನ ಬರೀ ವಚನ ದರ್ಶನ ಅಷ್ಟ ಅಲ್ಲ ವಚನದ ನಿಜವಾದ ದರ್ಶನ ಇವಕ್ಕೆ ನಾವು ಶಿವಯೋಗ ದರ್ಶನನು ಅಂತ ಕರಿಬೇಕು ಯಾಕೆ ಈ ಪುಸ್ತಕದ ಅವಶ್ಯಕತೆ ಇತ್ತು ಅಂತ ನಮಗಿಂತ ಮುಂಚೆ ಮಾತಾಡಿರುವಂಥ ಹಿರಿಯರು ಪ್ರಾಸ್ತಾವಿಕ ಮಾತಾಡಿದವರು ಹೇಳಿದರು ಸುಮ್ಮನೆ ಒಂದು ಎರಡು ಮೂರು ಮಾತು ಖಾಸಗಿಯಾಗಿ ಹೇಳಿ ನಾನು ನನ್ನ ಮಾತನ್ನು ಮುಂದುವರೆಸ್ತೇನೆ ಕಳೆದ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷಗಳ ನನ್ನ ಸನ್ಯಾಸ ಜೀವನದಲ್ಲಿ ನಾನು ಈ ವಚನಗಳ ಅಧ್ಯಯನದಲ್ಲಿ ತೊಡಗಿದ್ದು ಒಂದು ಖಚಿತ ಆದ ಸಂದರ್ಭದಲ್ಲಿ ಆಶ್ರಮದಲ್ಲಿ ಹೆಂಗಿರ್ತಿತ್ತು ಗುರುಗಳ ಸನ್ನಿಧಾನದಲ್ಲಿ ದಿನ ಎರಡು ವಚನಗಳ ಪಾಠ ಬೆಳಗಿನ ಅವರು ಪ್ರಸಾದದ ಸಮಯಕ್ಕೂ ಒಂದು ವಚನವನ್ನು ಹೇಳಿ ಅದರ ಅರ್ಥ ಹೇಳಬೇಕಾಗಿತ್ತು ಸಾಯಂಕಾಲದ ಒಂದು ವಚನದ ಅವರು ಪ್ರಸಾದದ ಸಮಯಕ್ಕೂ ಒಂದು ವಚನ ಹೇಳಿ ಅದರ ಅರ್ಥ ಹೇಳಬೇಕಾಗಿತ್ತು ಅರ್ಥ ಹೇಳೋ ಮುಂದೆ ನಾವು ಹಿಂಗೆ ಹೇಳ್ತಿದ್ದೀವಲ್ಲ ಆ ವಚನಕ್ಕೆ ಆ ಅರ್ಥಕ್ಕೆ ಏನೇನೂ ಸಂಬಂಧ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ದೂರ ಹೊಕ್ಕಿದ್ದೀವಿ ಒಳ್ಳೆ ಸೌಕಾಶ ಮತ್ತೆ ನಮ್ಮ ಗಾಡಿ ಟ್ರ್ಯಾಕಿಗೆ ಬರ್ತಿತ್ತು ಇಂಥ ಸಮಯದೊಳಗೆ ಒಂದು ಸರಿ ಶೂನ್ಯ ಸಂಪಾದನೆ ಕುರಿತಾಗಿ ಚರ್ಚೆ ನಡೆದಿತ್ತು ಆವಾಗ ಈಗ ಸದ್ಯ ಶೂನ್ಯ ಸಂಪಾದನೆಯನ್ನು ನೋಡ್ಲಿಕ್ಕೆ ಆದರೆ ಚಲೋ ಯಾವುದು ಅಂತ ಒಂದು ಸಾರಿ ಪ್ರಶ್ನೆ ಬಂತು ಆವಾಗ ಅಪ್ಪುಗಳು ಒಂದು ಮಾತು ಹೇಳಿದರು ಜೋಳದ ರಾಶಿ ದೊಡ್ಡನಗೌಡ್ರಂತ ಹೇಳೊಬ್ಬರು ಒಂದು ಶೂನ್ಯ ಸಂಪಾದನೆಯನ್ನು ಬರೆದಾರ ಅದಕ್ಕೆ ಬಯಲಗಳಿಕೆ ಅಂತ ಹೆಸರೈತಿ ಅದು ಭಾಳ ಅಪರೂಪದ ಕೃತಿ ಅಂತಂದರು ಆ ಬಳಿಕ ಬಯಲಗಳಿಕೆ ಬೆಳಗು ಹುಡುಕಬೇಕು ಅಂತ ಹುಚ್ಚು ಆಯ್ತಲ್ಲ ಅದನ್ನು ಹುಡುಕಾಡ್ಲಿಕ್ಕೆ ಒಂದು ಎರಡು ಮೂರು ಗ್ರಂಥಾಲಯಗಳಿಗೆ ಹಾದಿವಿ ಹಾದ ಬಳಕೆ ಮೈಸೂರು ವಿಶ್ವವಿದ್ಯಾ ಸುತ್ತೂರು ಮಠದ ಲೈಬ್ರರಿಯಲ್ಲಿ ಅದು ಸಿಕ್ತು ಸಿಕ್ಕ ಬಳಕೆ ಅದನ್ನೊಬ್ಬರು ಪ್ರಕಾಶಕರಿಗೆ ತೋರಿಸಿ ಈ ಥರದೊಂದು ಪ್ರತಿಗಳು ಮಾಡಬೇಕಲ್ಲ ಹ್ಯಾಂಗ ಅಂತ ಕೇಳಿದ್ರು ಅವರು ಕೇಳಿದ ಬಳಿಕ ವಿಚಿತ್ರ ಏನಾಯಿತು ಅಂದ್ರೆ ಆ ಕೃತಿಯ ಲೇಖಕರ ವಂಶಸ್ಥರು ಯಾರದಾರ ಅವ್ರನ್ನ ಸಂಪರ್ಕ ಮಾಡಿದ್ದೀವಿ ಅವರಿಂದ ಹಕ್ಕು ತಗೋಬೇಕು ಅಂತ ಅವರು ಹೇಳಿದರು ಇಲ್ಲ ನಾವು ಈಗಾಗಲೇ ಈ ಹಕ್ಕನ್ನು ಒಂದು ಮಠಕ್ಕೆ ಬಿಟ್ಟು ಕೊಟ್ಟಿವಿ ಅವರು ನಮ್ಮ ಜೋಳದ್ರಾಸಿ ದೊಡ್ಡನಗೌಡರು ಮುಂದಿನ ವರ್ಷಕ್ಕೆ ಶತಮಾನೋತ್ಸವ ಆಗೋದದ ಅಷ್ಟರೊಳಗಾಗಿ ಆ ಪುಸ್ತಕ ಬರಲಿ ಅಂತ ಅದರ ಹಕ್ಕನ್ನು ಅವ್ರಿಗೆ ಬಿಟ್ಟು ಕೊಟ್ಟಿವಿ ಅವರೇ ಪ್ರಿಂಟ್ ಮಾಡಿಸ್ತೀವಿ ಅಂತ ಡಿ ಟಿ ಪಿ ಮಾಡಿಸಿಟ್ಟಾರ ಅಂತ ಹೇಳಿದರು ಆ ಬಳಿಕ ಸರಿ ಅಂತ ತಿಳ್ಕೊಂಡು ಯಾರಿಗೆ ಹಕ್ಕು ಬಿಟ್ಟು ಕೊಟ್ಟಿದ್ರಲ್ಲ ಆ ಗುರುಗಳಿಗೆ ಸಂಪರ್ಕ ಮಾಡಿದೀವಿ ಅವ್ರು ಹೇಳಿದರು ಇನ್ನೊಂದು ಎರಡು ತಿಂಗಳದಾಗ ಒಂದು ಪುಸ್ತಕ ಬರ್ತದ ಅಂತಂದ್ರೆ ಮತ್ತೊಂದು ಎರಡು ತಿಂಗಳು ಹೋಯ್ತು ಮತ್ತೊಂದು ಎರಡು ತಿಂಗಳು ಹೋಯ್ತು ಮತ್ತೊಂದು ಎರಡು ತಿಂಗಳು ಹೋಯ್ತು ಆ ಬಳಿಕ ಗುರುಗಳು ಹೇಳಿದ್ರು ಇಲ್ಲ ಕೈವಲ್ಯಾನಂದ್ರೆ ನೀವು ಇಟ್ಟು ಕೇಳಕತ್ತೀರಿ ಅಂದ್ರೆ ಕರೆ ಹೇಳ್ತೀವಿ ಆ ಪುಸ್ತಕದ ಪ್ರೂಫ್ ರೀಡ್ ನೋಡೋರು ಯಾರೂ ಇಲ್ಲ ಅದಕ್ಕೆ ಅದನ್ನು ಹಂಗೆ ಇಟ್ಟಿವಿ ನೀವು ಬಂದ್ರೆ ಒಂದು ವಾರದೊಳಗೆ ಅದರ ಪ್ರೂಫ್ ರೀಡ್ ನೋಡ್ಬೋದು ನೋಡಿದ್ರೆ ಮತ್ತೆ ಪ್ರಿಂಟ್ ಮಾಡಿಸಿ ಎಲ್ಲರಿಗೂ ಒಂದೊಂದು ಪ್ರತಿ ಆಗ್ತಾವ ಅಂತ ಹೇಳಿದರು ಅದೇ ಮೊದಲ ಬಾರಿಗೆ ವಚನ ಸಾಹಿತ್ಯದ ಅಧ್ಯಯನಕ್ಕಾಗಿ ನಾನು ಭಾಳಷ್ಟು ತೆರ್ಕೊಂಡಿದ್ದು ಹೌದಾ ಬಯಲಗಳಿಕೆಯ ಬೆಳಗು ಅವತ್ತು ಅದು ಲೋಕಾರ್ಪಣೆ ಆಯಿತು ಆದ ಬಳಕೆ ಶುರುವಾಯಿತು ಕಳೆದ ಹತ್ತೆನ್ನೆರಡು ವರ್ಷಗಳಲ್ಲಿ ಈ ಸಮಾಜದಲ್ಲಿ ಸಮುದಾಯದಲ್ಲಿ ಸಾಂಸ್ಕೃತಿಕವಾಗಿ ಮತ್ತು ಧಾರ್ಮಿಕವಾಗಿ ಇರುವಂಥ ಬದಲಾವಣೆಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ನೋಡುವಂಥ ಬುದ್ಧಿ ದೇವರು ನಮಗೆ ಕೊಟ್ಟಿದ್ದರಿಂದ ಜೊತೆಗೆ ಸಾಹಿತ್ಯವನ್ನು ನೋಡುವ ಅವಕಾಶ ಸಿಕ್ಕದ್ರಿಂದ ಇಂಥದೊಂದು ಪ್ರಕಲ್ಪ ಬೇಕು ಅಂತ ಅನಿಸ್ಲಿಕ್ಕೆ ಶುರುವಾಗಿತ್ತು ಏನು ಅಂದ್ರೆ ಬಸವಣ್ಣನವರು ವ್ಯಕ್ತಿತ್ವ ಬಸವಣ್ಣನವರು ಕುರಿತಾದ ವಾದಗಳು ವಿವಾದಗಳು ಸಂವಾದಗಳು ಎಲ್ಲವೂ ನಡೀತಾನೇ ಇರ್ತಿದ್ದು ವಚನ ಸಾಹಿತ್ಯವನ್ನು ಕುರಿತಾದ ಅಧ್ಯಯನಗಳು ಪ್ರತಿಯೊಂದು ಬಾರಿ ಹೊಸ ಹೊಸ ಗ್ರಂಥಗಳೆಲ್ಲ ಬರೋದು ಅದರ ಮೇಲೆಲ್ಲ ಚರ್ಚೆ ವಿಮರ್ಶೆಗಳು ನಡೆಯೋದು ಭಾಳ ಸುದೀರ್ಘಾವಧಿಯಲ್ಲಿ ಒಮ್ಮೆ ಒಂದು ಒಂದು ತಿಂಗಳುಗಳವರೆಗೆ ಪರ ವಿರೋಧ ಲೇಖನಗಳದೊಂದು ಮಾಲೆ ಬಂತು ತಾವೆಲ್ಲ ನೋಡಿರಬೇಕು ಎರಡು ಸಾವಿರದ ಹದಿಮೂರು ಹದಿನಾಲ್ಕು ಹದಿನೈದನೇ ಸಾಲಿನೊಳಗೆ ಬಂತು ಆವಾಗೆಲ್ಲ ಭಾಳ ವಿಶೇಷ ಅನ್ನಿಸ್ತಿತ್ತು ನಿಜವಾಗಲೂ ಶರಣರನ್ನ ನಾವು ಈಗ ಅಧ್ಯಯನಕ್ಕೆ ಒಳಪಡಿಸಲೇಬೇಕು ನಮ್ಮದೊಂದು ದೊಡ್ಡ ದೌರ್ಬಲ್ಯ ಏನು ಅಂದರೆ ಯಾರಾದರೂ ಜೋರಾಗಿ ಭಾಷಣ ಮಾಡಿ ನಿಂತು ಬಿಟ್ರಂದ್ರೆ ಚಪ್ಪಾಳೆ ತಟ್ಟಕ್ಕೆ ಚಾಲೂ ಮಾಡ್ತೀವಿ ಹೌದಾ ಸಣ್ಣ ಉದಾಹರಣೆ ಆಗಲೇ ಇವರು ಮಾತಾಡುವಾಗ ಹೇಳಿದರು ನಿಮ್ಮ ಮೊಬೈಲ್ ಫೋನನ್ನು ನೀವು ಲಾಕ್ ಇರಲಾರ್ದ ಯಾರು ಬೇಕಾದವ್ರ ಕೈಯಾಗಿ ಕೊಟ್ಟರೆ ಅದು ನಿಮಗೆ ಅಲ್ಲ ಅಂತ ಅದಕ್ಕೂ ಭಾಳಷ್ಟು ಮಂದಿ ಚಪ್ಪಾಳೆ ತಟ್ಟಿದರು ಹಂಗೆ ಕೊಡೋದು ಸಾಧ್ಯ ಇಲ್ಲ ಈಗ ನಿಮ್ಮ ಫೋನ್ಗಳು ಇಟ್ಟು ಹೋಗಿರಿ ನೀವು ಸಾಧ್ಯನೇ ಇಲ್ಲ ಚಪ್ಪಾಳೆ ಮಾತ್ರ ತಟ್ತೇವೆ ನಾವು ಒಟ್ಟು ಅದಕ್ಕೆ ಪ್ರಾಯೋಗಿಕತೆಗೆ ಮತ್ತು ನಮ್ಮ ನಡೆಗೆ ವ್ಯತ್ಯಾಸಗಳಿರ್ತಾವೆ ಸಹಜವಾಗಿ ವ್ಯತ್ಯಾಸಗಳಿದ್ದೇ ಇರ್ತವೆ ಬಸವಣ್ಣನವರೇ ಹೇಳ್ಕೊಂಡಾರ ಎನ್ನ ಚಿತ್ತವು ಅತ್ತಿಯ ಹಣ್ಣು ನೋಡಯ್ಯ ವಿಚಾರಿಸಿದೊಡೆ ಏನೂ ಹುರುಳಿಲ್ಲವಯ್ಯ ಈ ಪ್ರಪಂಚದ ಡಂಬಿನಲ್ಲಿ ಎನ್ನನೊಂದು ರೂಹು ಮಾಡಿ ನೀವಿರಿಸಿದರಯ್ಯ ಕೂಡಲ ಸಂಗಮ ದೇವ ಅಂತ ಈಗ ನಾವು ಯಾವುದೋ ವಚನ ಹೇಳಬೇಕಾದ್ರೂ ಒಂದು ಸರಿ ವಿಚಾರ ಮಾಡಿ ಹೇಳಬೇಕಾಗಿತ್ತು ರೀ ಯಾಕಂದ್ರೆ ಈ ವಚನಕ್ಕೆ ಅವ್ರ ಅಂದ್ರೆ ಗತಿ ಏನು ಹೌದಿಲ್ರಿ ನಮ್ದು ಏನೈತಿ ಈ ವಚನಕ್ಕೆ ಅವ್ರ ಪ್ರಕ್ಷಿಪ್ತ ಅಂದ್ರೆ ಇಂಥದ್ದ ಒಂದು ತೋರ್ಸಪ್ಪ ಇವನ್ನ ಬಸವಣ್ಣನವರೇ ಬರೀಲಿಕ್ಕೆ ಸಾಧ್ಯ ಮತ್ತೊಬ್ಬರು ಆಗೋದಿಲ್ಲ ಇಷ್ಟು ಸಾಮರ್ಥ್ಯ ಇಷ್ಟು ಸಾಮರ್ಥ್ಯ ತನ್ನ ಅಂತರಂಗವನ್ನು ಜಗತ್ತಿನ ಮುಂದೆ ಬಿಚ್ಚಿಡುವಂಥ ಸತ್ಯದ ಸಾಮರ್ಥ್ಯದ ಬಲ ಬಸವಣ್ಣನ ಅಂಥವ್ರಿಗೆ ಬಿಟ್ಟರೆ ಬೇರೆದವ್ರಿಗೆ ಆಗಂಗಿಲ್ಲ ಎರಡು ಸಾವಿರದ ಹದಿನೆಂಟು ಸಾಲ ಇರಬಹುದು ಆವಾಗ ಬಸವಣ್ಣನವರ ವ್ಯಕ್ತಿತ್ವ ಅವರ ಭಾವಚಿತ್ರದ ಬಗ್ಗೆ ಒಂದೆರಡು ಮೂರು ಪತ್ರಿಕೆಗಳಲ್ಲಿ ಒಂದು ದೊಡ್ಡ ಲೇಖನ ಬಂತು ನಾವು ಅವಾಗ ಗುರುದೇವರ ಜೊತೆ ಊಟಿಯೊಳಗಿದ್ದೇವೆ ಸುಮ್ಮನೆ ಬೆಳಗಿನ ಸಮಯ ನಾವು ತಿರುಗಾಡ್ಲಿಕ್ಕೆ ಹೋದಾಗ ನಿಜವಾಗಲೂ ಬಸವಣ್ಣವ್ರ ವ್ಯಕ್ತಿತ್ವ ಹೆಂಗಿರಬಹುದು ಬಸವಣ್ಣವರು ಈಗ ನಾವೇನು ಈಗ ಹೇಳೋಕತ್ತಿದ್ದೀವಿ ಬಸವಣ್ಣನವರು ಹಿಂಗಿದ್ರು ಅಥವಾ ಹೆಂಗಿದ್ರು ಇದನ್ನೆಲ್ಲ ನಾವು ನೋಡಬೇಕಾದ್ರೆ ಏನು ಮಾಡಬೇಕು ಅಂತ ಶುರುವಾಯಿತು ಆ ಚರ್ಚೆಯೊಳಗೆ ಒಂದು ಮತದಾರ್ಥ ಬಂತು ನನಗೆ ಸಮಯ ಕಡಿಮೆ ಅದ ನೀವು ಎಷ್ಟೋತನ ಕುಂಡಿರ್ತೀರ ಎಷ್ಟೋತನ ಮಾತಾಡ್ತೇನೆ ನಾನು ಬಸವಣ್ಣನವರ ವ್ಯಕ್ತಿತ್ವವನ್ನು ಅಕ್ಷರಶಃ ನಾವು ನೋಡಬೇಕಾದ್ರೆ ಈಗೇನು ಚಿತ್ರಗಳನ್ನು ನೋಡ್ತೀವಿ ಯಾವೂ ಬಸವಣ್ಣವ್ರ ಚಿತ್ರಗಳಲ್ಲ ಈ ಚಿತ್ರವೂ ಬಸವಣ್ಣವ್ರ ಚಿತ್ರ ಅಲ್ಲ ಆ ಚಿತ್ರವೂ ಬಸವಣ್ಣವ್ರ ಚಿತ್ರ ಅಲ್ಲ ಆವಾಗ ಕೊಡೆಕ್ಕೂ ಇರಲಿಲ್ಲ ಕೆನಾನ್ ಕ್ಯಾಮ್ರಾನೂ ಇರಲಿಲ್ಲ ಕೈಯಾಗ ಒಬ್ರ ಕೈಯಾಗ ಮೊಬೈಲೂ ಇರಲಿಲ್ಲ ಬಸವಣ್ಣನವ್ರ ವ್ಯಕ್ತಿತ್ವ ವಚನಗಳಲ್ಲಿ ಹೆಂಗೆ ವ್ಯಕ್ತ ಆಗ್ಯದ ಕೃತಿಗಳಲ್ಲಿ ಹೆಂಗೆ ವ್ಯಕ್ತಾಗಿದೆ್ಯದ ಅದನ್ನು ಆಧಾರವಾಗಿಟ್ಟುಕೊಂಡು ಕಲಾವಿದರು ಬಿಡಿಸಿರುವಂತಹ ಚಿತ್ರಗಳನ್ನೇ ನಾವು ಬಸವಣ್ಣವ್ರ ಚಿತ್ರಗಳು ಅಂತ ಈಗ ಭಾವಿಸ್ತಾ ಇರೋದು ಇವು ಅಲ್ಲ ಮತ್ತು ಬಸವಣ್ಣವರು ನಿಜವಾದ ಚಿತ್ರಣ ಏನು ಅಂದರೆ ಬಸವಣ್ಣವರು ಸುತ್ತಮುತ್ತ ಯಾರಿದ್ದರು ಅವರು ಬಸವಣ್ಣನವರನ್ನು ಹೆಂಗೆ ಕಂಡ್ರು ಅವ್ರ ಶಬ್ದಗಳಲ್ಲಿ ಮಾತ್ರ ಬಸವಣ್ಣನವರ ನಿಜವಾದ ಚಿತ್ರಣವನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇದೆ ಪ್ರಯೋಗಕ್ಕೆ ಸರಿ ಇಲ್ಲರ ಹೌದಿಲ್ಲ ರೀ ಅವರು ಸುತ್ತಮುತ್ತ ಶರಣರಿದ್ದರು ಬಸವಣ್ಣನವರು ಅವರಿಗೆ ಉದ್ಧಾರಕರು ಯಾವಾಗ ರಸ್ತೆಯ ಮೇಲೆ ನಾಗಿದೇವ ಬಿದ್ದು ಒದ್ದಾಡ್ತಾ ಇರಬೇಕಾದ್ರೆ ಒಬ್ಬ ಮನುಷ್ಯ ಕೈ ಹಿಡಿದ್ರೆ ಅವ್ರು ಕೇಳಿದ್ರಂತ ಬಸವಣ್ಣನವರೇ ಇರಬೇಕೇನೋ ಅಂತ ಬಸವಣ್ಣವ್ರು ಅಂದ್ರಂತ ಕೈ ಹಿಡ್ದವರು ಬಸವಣ್ಣನೇ ಇರಬೇಕು ಅಂತ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕೇಳಿದ್ರತ್ ಈ ಕಲ್ಯಾಣದ ಬೀದಿಯೊಳಗೆ ಒಬ್ಬ ಶೂದ್ರ ಬಿದ್ದರೆ ಕೈ ಎತ್ತಾಕ ಬಸವಣ್ಣನ ಬಿಟ್ಟು ಬೇರೆ ಬರೋರು ಯಾರವ ಬಸವಣ್ಣನವ್ರನ್ನ ಬಿಟ್ಟು ಬರೋ ಈ ನನ್ನ ಮುಟ್ಟಿ ಕೈ ಹಿಡಿದು ಎತ್ತು ತಾಕತ್ತಾರಿಗೆದ ಈ ಅಂತ ಕೇಳಿದತ್ತವ ಹೌದಾ ಬಸವನೆಂದರೆ ಯಾರು ಬಿಜ್ಜಳನ ಕರನಿಕನೇ ಅಲ್ಲ ಬಿದ್ದವರ ನೆತ್ತಲಿಕೆ ದುಡಿದ ಶಿವಯೋಗಿ ಅನುಭಾವದೆತ್ತರಕ್ಕೆ ಕಾಯಕವ ತಂದಾತ ಬಸವನೆಂದರೆ ತತ್ವ ಮುದ್ದುರಾಮ